ಮಿತ್ರರೇ ನಮಸ್ಕಾರ, Raghu Tech ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ನಿಮಗೆ 10ನೇ ತರಗತಿ ವಾರ್ಷಿಕ ಪರೀಕ್ಷೆ ಒಂದರಲ್ಲಿ ಬರೆದಿರ್ತಕ್ಕಂಥ ಮಕ್ಕಳು ರಿವ್ಯಾಲ್ಯೂಯೇಷನಿಗೆ ಹಾಕಿರ್ತೀರಾ. ರಿವ್ಯಾಲ್ಯೂಯೇಷನಿಗೆ ಹಾಕಿದ ತಕ್ಷಣ ಅವರ ಅಪ್ಲಿಕೇಶನ್ ಸ್ಥಿತಿಗತಿ ಏನಾಗಿದೆ ಅಥವಾ ರಿವ್ಯಾಲ್ಯೂಯೇಷನ್ ಆಗಿ ಮತ್ತೆ ಏನಾದರೂ ಅದು ಮಾರ್ಕ್ಸ್ ಬಂದಿದೆಯಾ ಅನ್ನೋ ಅಂಥದ್ದನ್ನು ನಾವು ಹೇಗಪ್ಪ ಚೆಕ್ ಮಾಡ್ಕೊಳ್ಳೋದು ಅನ್ನೋ ಅಂಥದ್ದನ್ನು ನಾವೀಗ ನೋಡೋಣ ಬನ್ನಿ. ಮೊದಲಿಗೆ ನಾವು ಗೂಗಲಿಗೆ ಹೋಗಬೇಕು. ಗೂಗಲಲ್ಲಿ ನಾವು KSEAB ಅನ್ನೋ ಅಂಥದ್ದನ್ನು ಸರ್ಚ್ ಮಾಡಬೇಕು. ಅಲ್ಲಿ ಕೆಳಗಡೆ SSLC ಅಂತ ಇದೆ ನೋಡಿ, ಇಲ್ಲಿ Karnataka School Examination and Assessment Board ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಈ ಥರ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಮೊಬೈಲಲ್ಲೇ ನೋಡ್ತಾ ಇರೋದ್ರಿಂದ ಈ ಥರ ಪೇಜ್ ಓಪನ್ ಆಗುತ್ತೆ. ಮೊದಲಿಗೆ ನೀವು ಮೊಬೈಲಲ್ಲೇ ನೋಡ್ತಾ ಇದ್ದರೆ ಇಲ್ಲಿ ಮೇಲ್ಗಡೆ 3 ಡಾಟ್ ಇದೆ ನೋಡಿ, ಇಲ್ಲಿ ಆ 3 ಡಾಟ್ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ಇಲ್ಲಿ ರೈಟ್ ಸೈಡಲ್ಲಿ ಮೇಲ್ಗಡೆ 3 ಡಾಟ್ ಇದೆ. ಆ ಡಾಟನ್ನು ಒತ್ತಿದರೆ ಇಲ್ಲಿ ಕೆಳಗಡೆ ಡೆಸ್ಕ್ಟಾಪ್ ಸೈಟ್ ಅಂತ ಇದೆ, ಅದು ಕ್ಲಿಕ್ ಆಗಿರಬೇಕು, ರೈಟ್ ಆಗಿರಬೇಕು. ಅದನ್ನು ನೀವು ಮೊದಲು ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಡಿ, ಇಲ್ಲಿ ಸರ್ವಿಸ್ ಅಂಡ್ ಸ್ಕೀಮ್ಸ್ ಅಂತ ಇದೆ ನೋಡಿ, ಇಲ್ಲಿ SSLC ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಸಾರಿ, ಸರ್ವಿಸ್ ಅಂಡ್ ಸ್ಕೀಮ್ಸ್ ಬೇಡ, ಆನ್ಲೈನ್ ಸರ್ವಿಸ್ ಅಂತ ಇದೆ, ಅದರ ಮೇಲೆ SSLC ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಫಸ್ಟ್ ಆಪ್ಷನ್ ಇದೆ, photo SSLC exam 1 photo copy retotalling revaluation ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ಪೇಜ್ ಓಪನ್ ಆಗುತ್ತೆ. ಮೇಲ್ಗಡೆ ತುಂಬ ಆಪ್ಷನ್ಗಳಿದೆ, home, how to apply, online application, mobile number, change mobile number, ಈ ಥರದ್ದೆಲ್ಲ ಇದೆಯಲ್ಲ. ಇಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇದೆ ನೋಡಿ ಕೆಳಗಡೆ, ಅದರಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಅಪ್ಲಿಕೇಶನ್ ನಂಬರನ್ನು ನೀವು ಎಂಟರ್ ಮಾಡಬೇಕು. ಅಪ್ಲಿಕೇಶನ್ ನಂಬರ್ ಎಲ್ಲಿರುತ್ತಪ್ಪ ಅಂತ ಹೇಳಿದ್ರೆ, ನೀವು ಆನ್ಲೈನಲ್ಲಿ ಏನಾದರೂ ದುಡ್ಡು ಕಟ್ಟಿದರೆ ಅದರ ರೆಸಿಪ್ಟ್ ಬಂದಿರುತ್ತೆ, ಅದರ ಮೇಲೆ ಆ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಅಥವಾ ನೀವು ಬ್ಯಾಂಕಲ್ಲಿ ಚಲನ್ ಮೂಲಕ ದುಡ್ಡು ಕಟ್ಟಿದರೆ ಅಲ್ಲಿ ಒಂದು ನಂಬರ್ ಇರುತ್ತೆ. ಆ ನಂಬರು ನಿಮ್ಮ ರಿಜಿಸ್ಟರ್ ನಂಬರ್ಗಿಂತ ಮುಂಚೆ ಒಂದಿಷ್ಟು ನಂಬರ್ ಇರುತ್ತೆ, ಅದನ್ನು ಬಿಟ್ಬಿಡಬೇಕು. ನಿಮ್ಮ ರಿಜಿಸ್ಟರ್ ನಂಬರಿಂದ ಸ್ಟಾರ್ಟ್ ಆಗಿರುತ್ತಲ್ಲ, ಅಲ್ಲಿಂದ 15 ಅಂಕಿಯ ಅಪ್ಲಿಕೇಶನ್ ನಂಬರ್ ಇರುತ್ತೆ, ಅದನ್ನು ಎಂಟ್ರಿ ಮಾಡಬೇಕು ನೀವು. ನಿಮ್ಮ ಅಪ್ಲಿಕೇಶನ್ ನಂಬರ್ ಯಾವಾಗಲೂ ಕೂಡ ನಿಮ್ಮ ರಿಜಿಸ್ಟರ್ ನಂಬರಿಂದಲೇ ಸ್ಟಾರ್ಟ್ ಆಗಿರುತ್ತೆ. Register number plus 4 digit number ಇರುತ್ತೆ. 4 ಡಿಜಿಟ್ ನಂಬರ್ 21 ರಿಂದನೇ ಸ್ಟಾರ್ಟ್ ಆಗುತ್ತೆ. 2102. ಸಾಮಾನ್ಯವಾಗಿ ತುಂಬ ಮಕ್ಕಳದು 2102 ಅಂತಲೇ ಇರುತ್ತೆ. ರಿಜಿಸ್ಟರ್ ನಂಬರ್ ಜೊತೆಗೆ 2102 ಅಂತಲೇ ಇರುತ್ತೆ. ಅದಿಲ್ಲ ಅಂತ ಹೇಳಿದರೆ ನೀವು ನಿಮ್ಮ ಚಲನ್ ತೆಗೆದು ಅದರಲ್ಲಿರುತ್ತೆ, ಅದನ್ನು ನೀವು ನೋಡ್ಕೋಬೋದು. ರಿಜಿಸ್ಟರ್ ನಂಬರ್ ಯಾವಾಗ, ನಿಮ್ಮ ಅಪ್ಲಿಕೇಶನ್ ನಂಬರ್ ಯಾವಾಗಲೂ ನಿಮ್ಮ ರಿಜಿಸ್ಟರ್ ನಂಬರಿಂದಲೇ ಸ್ಟಾರ್ಟ್ ಆಗಿರುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ನಾನೀಗ ಒಂದು ಮಗುವಿನ ರಿಜಿಸ್ಟರ್ ನಂಬರನ್ನು ಇಲ್ಲಿ ಟೈಪ್ ಮಾಡ್ತಾ ಇದ್ದೀನಿ.
ಸೊ ಇಲ್ಲಿ ಅದು ರಿಜಿಸ್ಟರ್ ನಂಬರ್ ಆಗಿತ್ತು. ಈಗ ನಾನು 2102 ಅಂತ ಎಂಟರ್ ಮಾಡ್ತಾ ಇದ್ದೀನಿ. ಈಗ ನೋಡೋಣ, ಆ ಮಗುವಿನ ಡೀಟೇಲ್ ಓಪನ್ ಆಯಿತು. ಇಲ್ಲಿ ರಿವ್ಯಾಲ್ಯೂಯೇಷನ್ನು ಸೈನ್ಸ್ ಹಾಕಿದ್ದಾರೆ. ರಿವ್ಯಾಲ್ಯೂಯೇಷನು ಅಂದರೆ ಹಿಂದಿನ ಮಾರ್ಕ್ಸು, ಓಲ್ಡ್ ಮಾರ್ಕ್ಸು 7 ಇತ್ತು. ನ್ಯೂ ಮಾರ್ಕ್ಸ್ ಅದು ವ್ಯಾಲ್ಯೂಯೇಷನ್ ರಿವ್ಯಾಲ್ಯೂಯೇಷನ್ ಆಗಿದ್ದರೆ ಅದು ನ್ಯೂ ಮಾರ್ಕ್ಸ್ ಎಷ್ಟು ಅಂತ ಬಂದಿರುತ್ತೆ. ಅದು ಅಂಡರ್ ಪ್ರೋಸೆಸ್ಸಲ್ಲಿದೆ, ಇನ್ನು ನಡೀತಾ ಇದೆ ಆ ಕಾರ್ಯ. ಅದು ಬಂದಿದ್ದರೆ ಇಲ್ಲಿ ಪಕ್ಕದಲ್ಲಿ ಡಿಫ್ರೆನ್ಸ್ ಅಂತ ಇದೆಯಲ್ಲ ಲಾಸ್ಟ್ ಕಾಲಮು, ಅದು ಅವೆರಡರ ನಡುವೆ ಡಿಫ್ರೆನ್ಸ್ ಎಷ್ಟು ಅಂತ ಆ ಮಾರ್ಕ್ಸು ಬಂದಿರುತ್ತೆ. ಫಾರ್ ಎಕ್ಸಾಂಪಲ್, ನೆಕ್ಸ್ಟ್ ಆ ಮಗುವಿಗೆ 10 ಅಥವಾ 12 ಬಂದಿದ್ದರೆ, 10 ಬಂದಿದ್ದರೆ ಡಿಫ್ರೆನ್ಸ್ 3 ಮಾರ್ಕ್ಸ್ ತೋರಿಸುತ್ತೆ ಲಾಸ್ಟಲ್ಲಿ. ಸೊ ಈ ರೀತಿಯಾಗಿ ನೀವು ಆಗಾಗ್ಗೆ ನೋಡ್ತಾ ಇರಬೇಕಾಗತ್ತೆ. ನಮ್ಮ ಕೆಲವು ಸಲ ನೀವು ಅಪ್ಲಿಕೇಶನ್ ಹಾಕಿರಬೇಕಾದ್ರೆ ಟೀಚರ್ ಅವ್ರ ಮೊಬೈಲ್ ನಂಬರ್ ಕೊಟ್ಟಿರ್ತಾರೆ ಅಥವಾ ಬ್ರೌಸಿಂಗ್ ಸೆಂಟ್ರಲ್ಲಿ ಅವ್ರ ನಂಬರ್ ಕೊಟ್ಟಿರ್ತಾರೆ OTPಗೋಸ್ಕರ. ಸೊ ಹಾಗಾಗಿ ನಿಮಗೆ OTP ಬರದೇನೂ ಇರ್ಬೋದು ಒಂದೊಂದು ಸಲ ನಿಮ್ಮ ನಂಬರ್ ಕೊಡಲಿಲ್ಲ ಅಂದರೆ. ಆಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಚಲನ್ ನಿಮ್ಮ ಹತ್ರ ಇರುತ್ತೆ, ಅದನ್ನು ತಗೊಂಡು ಆಗಾಗ್ಗೆ ನೀವು ಇದನ್ನು ನೋಡ್ತಾ ಇರಬೇಕು. ನೀವು ಇದೇ ವೆಬ್ಸೈಟಲ್ಲಿ ನೀವು ಡೈರೆಕ್ಟ್ ಇಲ್ಲಿಗೆ ಬರಬೇಕು ಅಂದರೆ ಈ ಲಿಂಕನ್ನು ನಾನು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ. ನೀವು ಡೈರೆಕ್ಟಾಗಿ ಓಪನ್ ಮಾಡಿದರೆ ಈ ಪೇಜಿಗೆ ಬರ್ತೀರಾ. ನಿಮ್ಮ ಎಂಟರ್ your application number ಅಂತ ಇದೆಯಲ್ಲ, ಅಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕಿ ನಿಮ್ಮ ಸ್ಟೇಟಸ್, ಅಪ್ಲಿಕೇಶನ್ ಸ್ಟೇಟಸ್ಸು ಅಥವಾ ರಿವ್ಯಾಲ್ಯೂಯೇಷನ್ ಸ್ಟೇಟಸ್ ಏನಾಗಿದೆ ಅಂತ ಚೆಕ್ ಮಾಡ್ಕೊಳ್ಳೋದು. ಸೊ ನಾನು ಇವಾಗ ನಿಮಗೆ ರಿವ್ಯಾಲ್ಯೂಯೇಷನ್ಗೆ ಹಾಕಿರ್ತಕ್ಕಂಥ ನಿಮ್ಮ ರಿವ್ಯಾಲ್ಯೂಯೇಷನ್ ಸ್ಟೇಟಸ್ ಏನಾಗಿತ್ತು ಅನ್ನೋ ಅಂಥದ್ರ ಕುರಿತು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.